ನಮಸ್ಕಾರ ಸ್ನೇಹಿತರೆ, ನಾನ್ doctor Shilpa Bhat, Subodha Skin and Cosmetic Clinic ಬೆಂಗಳೂರಿಂದ. ನಾನೊಬ್ಳು ಸ್ಕಿನ್ ಸ್ಪೆಷಲಿಸ್ಟ್. ನೀವು ಮೂವತ್ತರಿಂದ ನಲವತ್ತು ವರ್ಷದ ಒಳಗಿನ ಮಹಿಳೆಯರಾಗಿದ್ರೆ ನಿಮ್ಮ ಚರ್ಮನ ಚೆನ್ನಾಗಿ ನೋಡ್ಕೋಬೇಕು, ಏಜಿಂಗ್ ಚೇಂಜಸ್ ತುಂಬಾ ಫಾಸ್ಟ್ ಆಗಿ ಆಗ್ಬಾರ್ದು ಅಂತಿದ್ರೆ ನೀವ್ ಏನ್ ಮಾಡ್ಬೋದು ಅನ್ನೋದನ್ನ ಇವತ್ತು ಹೇಳ್ತೇನೆ. ಸೊ ಫಸ್ಟ್ ಥಿಂಗ್ ನೀವು ಮಾಡ್ಬೇಕಾಗಿರೋದು ಒಂದೇ ಒಂದು ಒಂದು ಒಳ್ಳೆಯ ಕ್ರೀಮ್ನ ಆರಿಸ್ಕೊಳ್ಳಿ, ಒಂದ್ ಮಾಯಿಶ್ಚರೈಸರು. ಯಾವಾಗ್ಲೂ ಅಷ್ಟೇ ನಿಮ್ ಮುಖದ ಮೇಲೆ ಯಾವ್ದಾದ್ರು ಒಂದ್ ಕ್ರೀಮ್ ಇರ್ಲೇಬೇಕು. ಏನು ಇಲ್ಲ, ಏನು ಹಚ್ತಿರ್ಲಿಲ್ಲ, ನಮ್ಮಮ್ಮ ಏನು ಹಚ್ತಿರ್ಲಿಲ್ಲ, ಅಜ್ಜಿ ಏನು ಹಚ್ತಿರ್ಲಿಲ್ಲ, ಅದ್ ನಡೆಯಲ್ಲ. ಯಾಕೆ ಅಂದ್ರೆ ನಮ್ ಚರ್ಮ ಈಗಿನ ಕಾಲದಲ್ಲಿ ತುಂಬಾ ಪೊಲ್ಯೂಷನ್ ಎಕ್ಸ್ಪೋಸ್ ಆಗತ್ತೆ, ರೇಡಿಯೇಷನ್ಸ್ ಎಕ್ಸ್ಪೋಸ್ ಆಗುತ್ತೆ, ಲೈಟ್ಸ್ ಇರುತ್ತೆ, ಬ್ಲೂ ಲೈಟ್ ಇರುತ್ತೆ, ಟಿವಿ ಲೈಟ್ ಇರುತ್ತೆ. ಸೊ ಒಂದ್ ಪ್ರೊಟೆಕ್ಟಿವ್ ಲೇಯರ್ ಯಾವಾಗ್ಲೂ ಇರ್ಲೇಬೇಕು. ಎರಡನೇದಾಗಿ ಒಂದು ಸನ್ಸ್ಕ್ರೀನು. ಬಿಸ್ಲಿಗೆ ಹೋದ್ರೆ ಒಂದ್ ಸನ್ಸ್ಕ್ರೀನ್ ಇಟ್ಕೊಂಡ್ಬಿಡಿ. ಇದೆರಡನ್ನ ನೀವು ಸುಮಾರು ಜನ ಡಾಕ್ಟರ್ ಹತ್ರ ಕೇಳಿರ್ತೀರಾ. ಆದ್ರೆ ನಿಮ್ಗೆ ಇದೆರಡನ್ನ ಬಿಟ್ಟು ಇನ್ನೇನಾದ್ರೂ ನಾನ್ ಸ್ವಲ್ಪ ಬೆಟರ್ ಆಗಿರ್ಲಿಕ್ಕೆ ಏನ್ ಮಾಡಬಹುದು? ಎಸ್, ನೀವು ಸ್ವಲ್ಪ ನಿಮ್ಮ ಚರ್ಮನ ಚೆನ್ನಾಗಿ ನೋಡ್ಕೊಳ್ಳೋದಿಕ್ಕೆ ಹೋಮ್ ರೆಮಿಡೀಸ್ ನ ಬಿಟ್ಟು ಸ್ಕಿನ್ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿದ್ರೆ ನಿಮಗೆ ನೈಟ್ ಟೈಮ್ ನಾವು ಪ್ರಿಸ್ಕ್ರೈಬ್ ಮಾಡೋದು ರೆಟಿನಾಲ್. ನಿಜ ಹೇಳ್ಬೇಕಂದ್ರೆ ಚರ್ಮದ ಒಳಗಡೆ ಚೇಂಜಸ್ ಆಗಿ ಕೊಲಾಜನ್ ಬಿಲ್ಡ್ ಆಗ್ಲಿಕ್ಕೆ ಸಾಧ್ಯವಾಗುವಂತಹ ಕ್ರೀಮು ರೆಟಿನಾಲ್ ಒಂದೇ. ಆದ್ರೆ ಬೇರೆ ಕ್ರೀಮ್ಸ್ಗಳು ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾವಷ್ಟೇನೆ. ಸೊ ನಿಮ್ಗೆ ಒಂದು ಬೇಸಿಕ್ ಮಾಯಶ್ಚರೈಸರ್, ಸನ್ಸ್ಕ್ರೀನ್ ಮತ್ತೆ ನೈಟ್ ಒಂದು ಆಂಟಿ ಏಜಿಂಗ್ ಕ್ರೀಮ್ ತಗೊಂಡು ಅದರಲ್ಲೇ ಮೇಂಟೈನ್ ಮಾಡ್ಕೊಳ್ತೀರಾ ಸಾಕು. ಅದಕ್ಕಿಂತ ಸ್ವಲ್ಪ ಮುಂದಕ್ಕೆ ಹೋಗಿ, ಇಲ್ಲ ಡಾಕ್ಟರ್ ನಂಗೆ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಸ್ಲೋ ಆಗಿ ಏಜ್ ಆಗೋಣ, ಏಜ್ ಗ್ರೇಸ್ಫುಲಿ ಅಂತಾರಲ್ಲ ಆ ತರ ಇದ್ರೆ ನೀವೊಬ್ರು ಚರ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಕೊಂಡು ಅವ್ರ ಹತ್ರ ಕೆಲವು ಇನ್ ಆಫೀಸ್ ಪ್ರೊಸೀಜರ್ಸ್ ನ ಮಾಡಿಸ್ಕೋಬಹುದು. ಏನೇ in office procedures? Basic skin care procedures ಇರುತ್ತಲ್ಲ, ಅದನ್ನ ಹೇಳ್ತೇನೆ ಇವತ್ತು ನಿಮ್ಗೆ. ಇನ್ ಆಫೀಸ್ ಅಲ್ಲಿ ಹೈಡ್ರಾಫೇಶಿಯಲ್ ಅಂತ ಮಾಡ್ತಾರೆ ಅಥವಾ ಮೆಡಿಫೇಶಿಯಲ್ ಅಂತ ಮಾಡ್ತಾರೆ, ಇನ್ನು ಫೋಟೋ ಫೇಶಿಯಲ್ ಅಂತ ಇರುತ್ತೆ, ಕೆಮಿಕಲ್ ಪೀಲ್ಸ್ ಅಂತ ಇರುತ್ತೆ. ಇವು ತುಂಬಾ ಸೂಪರ್ಫಿಷಿಯಲ್ ಆಗಿ ಫೇಶಿಯಲ್ ನಷ್ಟೇ ಸಿಂಪಲ್ ಆಗಿ ಮಾಡುವಂತ ಪ್ರೊಸೀಜರ್ಸ್. ಇನ್ಫ್ಯಾಕ್ಟ್ ಫೇಶಿಯಲ್ ಅಷ್ಟು ಟೈಮ್ ಕೂಡ ಇದಕ್ಕೆ ಬೇಕಾಗೋದಿಲ್ಲ. ಇಂಥ ಸಿಂಪಲ್ ಪ್ರೊಸೀಜರ್ಸ್ ನ ನೀವು ಮಂತ್ಲಿ ಅಥವಾ ಒನ್ಸ್ ಇನ್ ಟೂ ಮಂತ್ಸ್ ಆ ತರ ಮಾಡಿಸ್ಕೋಬಹುದು. ಇಲ್ಲ ಡಾಕ್ಟರ್ ನಾನು ಸ್ವಲ್ಪ ಚೆನ್ನಾಗಿ ಇಟ್ಕೋಬೇಕು ಸ್ಕಿನ್ ಅನ್ನ, ಇನ್ನೊಂದ್ ಸ್ವಲ್ಪ ಬೆಟರ್ ಆಗಿ ಇಟ್ಕೋಬೇಕು ಅಂಡ್ ಸ್ವಲ್ಪ ಟೈಟ್ ಮಾಡ್ಬೇಕು, ನನ್ನ ಸ್ಕಿನ್ ಲೂಸ್ ಆಗ್ತಾ ಇದೆ, ಸ್ವಲ್ಪ ಲಿಫ್ಟ್ ಆಗ್ಬೇಕು ಅಂತಂದ್ರೆ ಡರ್ಮಟಾಲಜಿಸ್ಟ್ಗಳು ನಿಮ್ಗೆ ಕೆಲವು ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ಸ್ ನ ರೆಕಮೆಂಡ್ ಮಾಡ್ತೀವಿ. ಅದರಲ್ಲಿ most important and simple one HIFU ಅಂತ ಹೇಳ್ತೀವಿ. ಏನಿದು HIFU? HIFU, high intensity focused ultrasound ಅಂತ ಇದ್ರ ಫುಲ್ ಫಾರ್ಮು. ಏನ್ ಹಂಗಂದ್ರೆ ನಾನು ನಿಮ್ಗೆ ಸಿಂಪಲ್ ಆಗಿ ಹೇಳ್ತೀನಿ. ಅಲ್ಟ್ರಾಸೌಂಡ್ ಸ್ಕ್ಯಾನ್ ಕೇಳಿರ್ತೀರಾ ನೀವು. ಏನಿದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಂತ? ನೀವು ಪ್ರೆಗ್ನೆನ್ಸಿನಲ್ಲಿ ಸ್ಕ್ಯಾನ್ ಮಾಡ್ಸಿರ್ತೀರಲ್ಲ ಅಂತದ್ದು. ಸೊ ಈ ಅಲ್ಟ್ರಾಸೌಂಡ್ ಅನ್ನೇ ಫೋಕಸ್ಡ್ ಆಗಿ ಕೆಲವು ಏರಿಯಾಸ್ ಅಲ್ಲಿ ನಿಮ್ಮ ಸ್ಕಿನ್ ಒಳಗಡೆ ಕೊಡ್ಲಾಗತ್ತೆ. ಅವಾಗ ಏನಾಗುತ್ತೆ, ಆ ಜಾಗದಲ್ಲಿ ಚರ್ಮ ಟೈಟ್ ಆಗುತ್ತೆ, ಕಾಂಟ್ರಾಕ್ಟ್ ಆಗುತ್ತೆ. ಸೊ ಅದರಿಂದಾಗಿ ನಿಮ್ಮ ಸ್ಕಿನ್ ಲಿಫ್ಟ್ ಆಗುತ್ತೆ. ಸಪೋಸ್ ನಿಮ್ಮ ಜಾ ಲೈನ್ ಸ್ವಲ್ಪ ಚಬ್ಬಿ ಆಗಿದ್ರೆ ಅದರಿಂದ ಸ್ವಲ್ಪ ಮಟ್ಟಿಗೆ ಡೆಫಿನೇಷನ್ ಬರುತ್ತೆ. ಈ ಜಾ ಬೋನ್ ಕಾಣ್ತಾ ಇಲ್ಲ, ಸ್ವಲ್ಪ ಒಳಗ್ ಹೋದಂಗೆ ಇಲ್ಲೆಲ್ಲ ತುಂಬ್ದಂಗೆ ಆಗ್ಬಿಟ್ಟಿದ್ರೆ ಇದು ನಿಮ್ಗೆ ಒಳ್ಳೆ ಟ್ರೀಟ್ಮೆಂಟ್. ಸೊ ಈ ಹೈಫೋನ್ ಅಲ್ಲಿ ಬೇರೆ ಬೇರೆ ತರದ ಪ್ರೋಬ್ಸ್ ಇರ್ತವೆ. ಸೊ ಜಾ ಲೈನ್ ಟ್ರೀಟ್ಮೆಂಟ್ ಮಾಡ್ಬೋದು, ಲಿಫ್ಟ್ ಮಾಡ್ಬೋದು, ಐಬ್ರೋಸ್ ನ ಲಿಫ್ಟ್ ಮಾಡ್ಬೋದು, ಸೊ ಸ್ವಲ್ಪ ಚೀಕ್ಸ್ ನ ಕೂಡ ಎಳೆದು ಟೈಟ್ ಆಗಿ ಇರೋ ತರ ಮಾಡ್ಬೋದು. ಸೊ ಹೈಫು ಬಿಟ್ಟು ಬೇರೆ ಟ್ರೀಟ್ಮೆಂಟ್ಗಳು ಕೂಡ ಇರ್ತವೆ. ನಿಮ್ಗೆ ನೀಡಲ್ಸ್ ಅಂದ್ರೆ ಅಷ್ಟೊಂದು ಭಯ ಇಲ್ಲ ಅಂತಂದ್ರೆ ನಿಮ್ಗೆ ಬೇರೆ ಪ್ರೊಸೀಜರ್ಸ್ ಇರ್ತವೆ. ಮೈಕ್ರೋ ನೀಡ್ಲಿಂಗ್ ಅಂತ ಇರುತ್ತೆ, ಮೈಕ್ರೋ ನೀಡ್ಲಿಂಗ್ ರೇಡಿಯೋ ಫ್ರೀಕ್ವೆನ್ಸಿ ಅಂತ ಇರುತ್ತೆ, micro needling with P R P ಅಥವಾ ವ್ಯಾಂಪೈರ್ ಫೇಶಿಯಲ್ ಅಂತ ನೀವು ಕೇಳಿರ್ಬೋದು. ನಿಮ್ ಬ್ಲಡ್ ಡ್ರಾ ಮಾಡಿ ಅದನ್ನ ನಿಮ್ಮ ಸ್ಕಿನ್ನಿಗೆ ಹಾಕಿ ಫೇಶಿಯಲ್ ಮಾಡುವಂಥದ್ದು, ಅದು ಕೂಡ ಒಂದು ಒಳ್ಳೆ ಟ್ರೀಟ್ಮೆಂಟ್. ಇವೆಲ್ಲ ಕೊಲಾಜನ್ ಸ್ಟಿಮ್ಯುಲೇಟ್ ಮಾಡಿ ನಿಮ್ ಚರ್ಮನ ಟೈಟ್ ಮಾಡುತ್ತೆ. ಸೊ ಇದೆಲ್ಲದರ ಹೊರತಾಗಿ ಬೇರೆ ಏನಾದ್ರೂ ಟ್ರೀಟ್ಮೆಂಟ್ ಇದೆಯಾ? ಎಸ್, ಲೇಸರ್ ಟ್ರೀಟ್ಮೆಂಟ್ಸ್ ಮಾಡಿಸ್ಬೋದು. ನಿಮ್ ಚರ್ಮ ಸ್ವಲ್ಪ ಫೇರ್ ಸ್ಕಿನ್ ಆಗಿದ್ರೆ fractional C O two laser ಅಂತ ಮಾಡ್ತೀವಿ. ಸ್ವಲ್ಪ ಡಲ್ ಅಥವಾ ಡಸ್ಕಿ ಟೋನ್ ಇದ್ರೆ ನಾವು ಎನ್ ಡಿ ಯಾಗ್ ಲೇಸರ್ ನ ಬಳಸ್ತೀವಿ. ಇವೆಲ್ಲ ಆಗಿ ಕೂಡ ಡಾಕ್ಟರ್ ಇಲ್ಲ ನನಗೆ ಸ್ಪೆಸಿಫಿಕ್ ಕನ್ಸರ್ನ್ ಇದೆ, ನಾನು ವೇಟ್ ಲಾಸ್ ಆದೆ, ಅದರಿಂದಾಗಿ ನನ್ನ ಸ್ಕಿನ್ ಸ್ಯಾಗ್ ಆಗ್ತಾ ಇದೆ ಅಥವಾ ವಾಲ್ಯೂಮ್ ಕಮ್ಮಿ ಆಗ್ಬಿಟ್ಟಿದೆ, ಈ ಈ ಗಲ್ಲ ಇದೆ ಅಲ್ಲ ಅದು ಒಳಗ್ ಹೋದಂಗ ಆಗ್ಬಿಟ್ಟಿದೆ, ಅಥವಾ ಇಲ್ಲಿ ಟೆಂಪಲ್ ಲಾಸ್ ಆಗಿದೆ, ಈ ತರದ ಕನ್ಸರ್ನ್ ಇದ್ರೆ ನಾವು ಫಿಲ್ಲರ್ಸ್ ಅಂತ ಹಾಕ್ತಿವಿ. ಏನಿದು ಫಿಲ್ಲರ್ಸು? ಫಿಲ್ಲರ್ಸ್ ಅಂದ್ರೆ ಬೇಸಿಕಲಿ ನಿಮ್ ಟಿಶ್ಯೂ ಒಳಗಡೆ ಫಿಲ್ ಮಾಡುವಂಥದ್ದು. ಒಂದ್ ಪಿಲ್ಲೋ ಫ್ಲಾಟ್ ಆಗಿದ್ರೆ ಅದ್ರ ಒಳಗಡೆ ಮತ್ತೆ ಕಾಟನ್ ತುಂಬಿದ್ರೆ ಅದು ಫಿಲ್ ಆಗತ್ತಲ್ಲ, ಆ ತರ. ಸೊ ಈ ಫಿಲ್ಲರ್ಸ್ ನ ಟೆಂಪರರಿ ಫಿಲ್ಲರ್ಸ್ ಇವೆಲ್ಲ ಸೆಮಿ ಪರ್ಮನೆಂಟ್, ಅಂದ್ರೆ ಒಂದ್ ಎರಡ್ ಮೂರ್ ಎರಡ್ ವರ್ಷದವರೆಗೂ ಬರ್ಬೋದು ಮ್ಯಾಕ್ಸಿಮಮ್. ಹೆಚ್ಚಿನ ಫಿಲ್ಲರ್ಸ್ ಎಲ್ಲ ಒಂದ್ ವರ್ಷಕ್ಕೇನೆ ಡಿಸಾಲ್ವ್ ಆಗ್ತಾ ಬರುತ್ತೆ. ಸೊ ಈ ಫಿಲ್ಲರ್ಸ್ ನ ತುಂಬಾ ಕೇರ್ಫುಲ್ ಆಗಿ ಮಾಡಿಸ್ಕೋಬೇಕಾಗತ್ತೆ, ಎಕ್ಸ್ಪರ್ಟ್ ಹ್ಯಾಂಡ್ಸ್ ಹತ್ರ ಮಾತ್ರ ಮಾಡಿಸ್ಕೋಬೇಕು. ಇನ್ನೊಂದು ಟ್ರೀಟ್ಮೆಂಟ್ ನೀವು ಕೇಳಿರ್ಬೋದು, ಬೋಟಾಕ್ಸ್ ಅಂತ. ಬೋಟಾಕ್ಸ್ ಅಂತಂದ್ರೆ ಇದು ಕೂಡ ಒಂದು ಅಡ್ವಾನ್ಸ್ ಟ್ರೀಟ್ಮೆಂಟ್. ಎಲ್ಲಿ ರಿಂಕಲ್ಸ್ ಇರುತ್ತೆ ತುಂಬಾ, ಈಗ ಸ್ಮೈಲ್ ಮಾಡಿದ್ರೆ ಲೈನ್ಸ್ ಬರುತ್ತಲ್ಲ ಅದಕ್ಕಿರ್ಬೋದು, ಅಥವಾ ಫೋರ್ ಹೆಡ್ ಅಲ್ಲಿ ಈ ತರ ಲೈನ್ಸ್ ಆಗ್ತಾ ಇದ್ರೆ, ಬರೀ ನೀವು ಲಿಫ್ಟ್ ಮಾಡಿದಾಗ ಮಾತ್ರ ಆ ಲೈನ್ಸ್ ಕಾಣ್ತಾ ಇರುತ್ತೆ, ಆ ತರದ ಲೈನ್ಸ್ ಇದ್ದಾಗ ಬೋಟಾಕ್ಸ್ ಹೆಲ್ಪ್ ಆಗುತ್ತೆ. ಬೋಟಾಕ್ಸ್ ತುಂಬಾ ಏಜ್ ಆದ್ಮೇಲೆ ಮಾಡಿದ್ರೆ ಅಷ್ಟು ಉಪಯೋಗ ಆಗಲ್ಲ, ಸ್ವಲ್ಪ ಯಂಗ್ ಇದ್ದಾಗ್ಲೇನೆ ಮಾಡ್ಕೋಬೇಕಾಗತ್ತೆ. ಅಂದ್ರೆ say around thirty to forty age ಅಲ್ಲೇನೆ ಸ್ಟಾರ್ಟ್ ಮಾಡಿದ್ರೆ ನೀವು ಏಜಿಂಗ್ ನ ಸ್ಲೋ ಡೌನ್ ಮಾಡಬಹುದು. ಈ ಡೈನಾಮಿಕ್ ಲೈನ್ಸ್ ಅಂತ ಹೇಳ್ತೀವಲ್ಲ, ಆ ಲೈನ್ಸ್ ನಿಧಾನಕ್ಕೆ ಬರ್ತಾ ಬರ್ತಾ ನಿಮ್ ಸ್ಕಿನ್ ಅಲ್ಲಿ ಸ್ಟ್ಯಾಟಿಕ್ ಆಗ್ಬಿಡುತ್ತೆ. ಸ್ಟ್ಯಾಟಿಕ್ ಅಂತಂದ್ರೆ ನೀವು ಅನಿಮೇಷನ್ ಮಾಡದೇ ಇದ್ರೂ ನಿಮ್ ಚರ್ಮದಲ್ಲಿ ಲೈನ್ಸ್ ಇರುತ್ತೆ. ಸೊ ಕೆಲವು ಎಕ್ಸ್ಪ್ರೆಷನ್ ಮಾಡಿದಾಗ ಮಾತ್ರ ಬರೋ ಲೈನ್ಸ್ ಇರುತ್ತಲ್ಲ, ಅದನ್ನ ಡೈನಾಮಿಕ್ ಲೈನ್ಸ್ ಅಂತೀವಿ. ಸೊ ಈ ಸ್ಟ್ಯಾಟಿಕ್ ಲೈನ್ಸ್ ಆದ್ಮೇಲೆ ಬೋಟಾಕ್ಸ್ ನಿಮ್ಗೆ ಹೆಲ್ಪ್ ಆಗೋದಿಲ್ಲ. ಸೊ ಕೇಳಿದ್ರಲ್ಲ ಫ್ರೆಂಡ್ಸ್, ಇಷ್ಟೊಂದು ಟ್ರೀಟ್ಮೆಂಟ್ಸ್ ಅವೈಲೇಬಲ್ ಇರುತ್ತೆ, ಆದ್ರೆ ಎಲ್ರಿಗೂ ಎಲ್ಲಾ ಟ್ರೀಟ್ಮೆಂಟು ಬೇಕಾಗಲ್ಲ. ನಿಮ್ಮ ಚರ್ಮ ವೈದ್ಯರನ್ನ ಕನ್ಸಲ್ಟ್ ಮಾಡ್ಕೊಂಡು ಒಂದ್ ಪ್ಲಾನ್ ಮಾಡ್ಕೊಳ್ಳಿ.
ಬೇಸಿಕ್ ಟ್ರೀಟ್ಮೆಂಟ್ ಇಂದ ಸ್ಟಾರ್ಟ್ ಮಾಡಬಹುದು. ಸಿಂಪಲ್ ಸ್ಕಿನ್ ಕೇರ್ ರುಟೀನ್ ಇಂದ ಸ್ಟಾರ್ಟ್ ಮಾಡಿಕೊಂಡು ನಿಮ್ಗೇನಾದ್ರೂ ಸ್ವಲ್ಪ ಕನ್ಸರ್ನ್ಸ್ ಇದ್ರೆ ಅದನ್ನ ಅಡ್ರೆಸ್ ಮಾಡಿಕೊಂಡು ಗ್ರಾಜುವಲಿ ನಿಮ್ಗೆ ಯಾವ್ದು ಬೇಕಾಗತ್ತೆ ಅನ್ನೋದನ್ನ ನಿಮ್ಮ ಚರ್ಮ ವೈದ್ಯರೇ ಸಜೆಸ್ಟ್ ಮಾಡ್ತಾರೆ. ಅದ್ರ ಪ್ರಕಾರ ನೀವು ಹೋಗಬಹುದು. ನಿಮ್ಗೆ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ ಫ್ರೆಂಡ್ಸಿಗೆ ಯೂಸ್ ಆಗುತ್ತೆ ಅಂದ್ರೆ ಶೇರ್ ಮಾಡ್ಕೊಳ್ಳಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.